ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶಿವನಗೌಡ ಪೊಲೀಸ್ ಪಾಟೀಲ್ ಅಂತ ಹೇಳಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಪ್ರಾರಂಭವಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಹಿರಿಯ ಪ್ರಾಥಮಿಕ ಶಾಲೆ ಓಜನಹಳ್ಳಿಯಲ್ಲಿ, ಅದೇ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಪ್ರಾರಂಭವಾದಂಥ ಶ್ರೀ ಗವಿಶ್ರೀ ಕೋಚಿಂಗ್ ಸೆಂಟರ್, ನವೋದಯ ಕೋಚಿಂಗ್ ಸೆಂಟರ್ನಲ್ಲಿ ದಿನಾಂಕ 23-2-2024ನೇ ಶುಕ್ರವಾರ ದಿನದಂದು ಮಾ ಸರಸ್ವತಿ ಪೂಜಾ ಕಾರ್ಯಕ್ರಮವಿದ್ದು, ಈ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವಿದ್ದು, ಈ ಹಾಗೂ ಎಲ್ಲ ಪಾಲಕ ಬಂಧುಗಳು ಆಗಮಿಸಿ ಪಾಲಕರಿಗೂ ಪಾಲಕರ ಕ್ರೀಡಾಕೂಟವಿದ್ದು, ಕ್ರೀಡಾಕೂಟದಲ್ಲಿ ಆದರ್ಶ ದಂಪತಿಗಳ ಕಾರ್ಯಕ್ರಮವಿರುತ್ತದೆ. ಆಮೇಲೆ ಜೊತೆಗೆ ದಂಪತಿಗಳಿಗೆ ಲಿಂಬು ಸ್ಪರ್ಧೆ ಇರುತ್ತದೆ ಹಾಗೂ ಬಲೂನ್ ಊದೋ ಸ್ಪರ್ಧೆ ಇರ್ತದೆ ದಂಪತಿಗಳಿಗೆ. ಇನ್ನೂ ಅನೇಕ ಕ್ರೀಡಾಕೂಟಗಳಿಗೆ ಆಟೋಟಗಳು ಇರುವುದರಿಂದ ಈ ಎಲ್ಲ ಕ್ರೀಡಾಕೂಟದಲ್ಲಿ ಪಾಲಕರು ಭಾಗವಹಿಸುತ್ತಿದ್ದಾರೆ. ಸುಮಾರು ನೂರಾರು ಜನ ಪಾಲಕರು ಭಾಗವಹಿಸುತ್ತಿದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲ ಬಂಧುಗಳು, ಪಾಲಕ ಬಂಧುಗಳು, ಗುರು ಹಿರಿಯರು, ಮಿತ್ರರು, ಯುವ ಮಿತ್ರರು ಹಾಗೂ ಶಿಕ್ಷಣ ಪ್ರೇಮಿಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ, ಇದೇ ರೀತಿ 27-2-2024ನೇ ಮಂಗಳವಾರ ದಿನದಂದು ಅಂದು ಸಂಜೆ 4:30 ಗಂಟೆಗೆ ನಗರಗಡ್ಡಿ ಶಾಂತಲಿಂಗೇಶ್ವರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಹಾಗೂ ಹಿರಿಯರಾದಂಥ ಇನ್ನೂ ಅನೇಕ ಗಣ್ಯ ಮಹನೀಯರ ಅಂದು ಕಾರ್ಯಕ್ರಮ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತದೆ. ಅಂದು ತಾವೆಲ್ಲರೂ ಬಂದು ನಮ್ಮೆಲ್ಲರನ್ನು, ನಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಮ್ಮ.